ಪ್ರೀತಿಯ ಸ್ನೇಹಿತರೆ, ಕತ್ತಲೆಗೆ ಬಾಯಾರಿಕೆ ಜಾಸ್ತಿ ಇದೆ. ಈ ಮಾತು ಹೇಳಿದವರು ಯಾರು ಗೊತ್ತಾ? ಕರುನಾಡಿನ ಕವಿ ಶ್ರೇಷ್ಠರಾದ ರಾಷ್ಟ್ರಕವಿ ಶಿವರುದ್ರಪ್ಪ ಅವರು. ಅವರ ಕವನದ ಸಂಕಲನದಲ್ಲಿ ಆಯ್ದ ಒಂದು ಭಾಗ, ಕತ್ತಲು ಮತ್ತು ಹಣತೆಯ ಮಧ್ಯೆ ಇರುವ ಅಭೇದ್ಯವಾಗಿರುವಂತಹ ಒಂದು ಸಂಘರ್ಷ. ಅದನ್ನು ವಿವರಿಸುತ್ತಾ ವಿವರಿಸುತ್ತಾ ನಮ್ಮ ಮುಂದೆ ಹೀಗೆಂದು ಅವರು ಅವರ ಕವನವನ್ನು ಮುಗಿಸುತ್ತಾರೆ. ಆದರೂ ಹಣತೆ ಹಚ್ಚುತ್ತೇನೆ ನಾನು, ಕತ್ತಲೆಯನ್ನು ದಾಟುತ್ತೇನೆಂಬ ಭ್ರಮೆಯಿಂದಲ್ಲ. ಆದರೂ ಹಣತೆ ಹಚ್ಚುತ್ತೇನೆ ನಾನು, ಕತ್ತಲೆಯನ್ನು ದಾಟುತ್ತೇನೆಂಬ ಭ್ರಮೆಯಿಂದಲ್ಲ. ಇರುವಷ್ಟು ಹೊತ್ತು ನಿನ್ನ ಮುಖ ನಾನು, ನನ್ನ ಮುಖ ನೀನು ನೋಡಬಹುದೆಂಬ ಆಸೆಯಿಂದ. ಇರುವಷ್ಟು ಹೊತ್ತು ನಿನ್ನ ಮುಖ ನಾನು, ನನ್ನ ಮುಖ ನೀನು ನೋಡಬಹುದೆಂಬ ಆಸೆಯಿಂದ. ಹಣತೆ ಆರಿದ ಮೇಲೆ ನೀನು ಯಾರು, ನಾನು ಯಾರು? ಅಂದರೆ ಅದ್ಭುತವಾಗಿ ಹೃದಯವನ್ನು ಅರಳಿಸುವ, ಮನಸ್ಸನ್ನು ಬೆಸೆಯುವ ಒಂದು ಕವನದ ಒಂದು ಭಾಗ, ಒಂದು ತುಣುಕು ಮಾತ್ರ ಇದು. ಇಲ್ಲಿ ಹಣತೆ ನಮ್ಮ ಬದುಕು, ನಮ್ಮ ಮನಸ್ಸು. ಯಾವ ರೀತಿಯಲ್ಲಿ ನಾವು ಅರ್ಥೈಸಿದರೂ ಕೂಡ ಅಲ್ಲಿ ಬೆಳಗಿಸುವ, ಅರಳಿಸುವ ಪ್ರಯತ್ನ ನಾವು ಮಾಡಬೇಕಾಗಿದೆ. ಇಂದಿನ ಪರಿಸ್ಥಿತಿ ನೋಡಿದರೆ ಮಾನವ ಕುಲ ಅತ್ಯಂತ ಕ್ಲಿಷ್ಟಕರವಾದಂತಹ ಒಂದು ದಾರಿಯಲ್ಲಿ ಸಾಗ್ತಾ ಇದೆ ಅಂತ ಹೇಳಬೇಕಾಗಿದೆ. ಅರಿವು, ಅರಿವಿಲ್ಲದಿರುವುದು ಅನ್ನೋದು ಇಲ್ಲಿ ಸಮಸ್ಯೆಯೇ ಅಲ್ಲ. ಅದೇ ರೀತಿ ಬಡತನ, ಶ್ರೀಮಂತಿಕೆ ಅನ್ನೋದು ಕೂಡ ಯಾವುದೇ ಲೆಕ್ಕಕ್ಕಿಲ್ಲ. ಧರ್ಮ, ಅಧರ್ಮ ಅನ್ನೋದು ಇಲ್ಲಿ ಪರಿಗಣನೆಗೆ ಬರುವುದಿಲ್ಲ. ಕೆಲವರಿಗೆ ತಲೆಗೆ ಹುಚ್ಚು ಹತ್ತಿರುತ್ತದೆ, ಮತ್ತೆ ಕೆಲವರಿಗೆ ಅವರ ಧರ್ಮ ಅವರ ತಲೆಗೆ ಹೆಚ್ಚಾಗಿರುತ್ತದೆ. ಈ ರೀತಿಯಾಗಿ ಎರಡು ಸಂಗತಿಗಳನ್ನು ನಾವು ಮನವರಿಕೆ ಮಾಡಬೇಕಾಗಿದೆ. ಅದೇನೆಂದರೆ, ಒಂದು, ಧರ್ಮವನ್ನು ಅತಿರೇಕವಾಗಿ, ವಿಪರೀತವಾಗಿ ತಲೆಗೆ ಏರಿಸಿಕೊಂಡವರು. ಮತ್ತೊಂದು ಕಡೆ ಒಂದು ವಿಭಾಗ, ಅವರು ಧರ್ಮದ ಅನುಷ್ಠಾನ ಆಚರಣೆಗಳ ಆಚೆ ದಯೋತ್ಪಾದನೆಯನ್ನು ಸೃಷ್ಟಿಸುವವರು. ಒಂದು ಕಡೆಯಿಂದ ಭಯೋತ್ಪಾದನೆ ಆದರೆ ಮತ್ತೊಂದು ಕಡೆಯಿಂದ ದಯೋತ್ಪಾದನೆ ಅಂತ ನಾವು ಮನವರಿಕೆ ಮಾಡಬಹುದು. ಭಯೋತ್ಪಾದನೆಯ ಬಗ್ಗೆ ಹೇಳೋದಾದರೆ, ಅರಿತು ಅರಿತು ಡಿಗ್ರಿ ಕೋರ್ಸು ಎಲ್ಲ ಮುಗಿಸಿ ಒಂದು ಬಾಂಬಿನ ರೂಪದಲ್ಲಿ ಸ್ಫೋಟಗೊಂಡು ಅಮಾಯಕರನ್ನು ಬಲಿ ತೆಗೆಯುವಂತಹ ಭಯೋತ್ಪಾದನೆ. ಮತ್ತೊಂದು ಕಡೆ ಒಂದು ದಯೋತ್ಪಾದನೆ ಇದೆ. ಅದಕ್ಕೆ ಒಂದು ಉದಾಹರಣೆಯನ್ನ ನಾನು ಹೇಳಬಯಸುತ್ತೇನೆ. ಮೊನ್ನೆ 23ನೇ ತಾರೀಕಿನಂದು ಕೇರಳದಲ್ಲಿ ಒಂದು ಘಟನೆ ನಡೆಯುತ್ತದೆ. ಹೃದಯ ತುಂಬಿ ಬರುವಂತಹ, ಉಬ್ಬಿ ಬರುವಂತಹ ಒಂದು ಘಟನೆ. ಆ ಘಟನೆಯು ನನ್ನನ್ನು ಆಳವಾಗಿ ಆಕರ್ಷಿಸಿದೆ. ತುಂಬ ಹೃದಯ ತುಂಬಿ ಬಂದಿದೆ. ಅಂದರೆ ಶೈಲಜಾ ಮತ್ತು ಖದೀಜಾ. ಶೈಲಜಾ, ಖದೀಜಾ ಅಕ್ಕಪಕ್ಕ ಮನೆಯಲ್ಲಿ ಹುಟ್ಟಿ ಬೆಳೆದವರು. ಬಾಲ್ಯದಿಂದಲೇ ಅವರು ಆಡಿದ ಆಟ, ಅದು ಲಗೋರಿ ಇರಬಹುದು, ಕಣ್ಣು ಮುಚ್ಚಾಲೆ ಆಟ ಇರಬಹುದು, ಅಥವಾ ನೀರಿನಲ್ಲಿ ಇಳಿದು ಆಡಿದ ಆಟ ಇರಬಹುದು. ಶಾಲೆಯಲ್ಲಿ ಆಟ ಪಾಠಗಳಲ್ಲಿ ಒಂದಾಗಿ ಒಂದಾಗಿ ಬದುಕಿದರು. ಅವರ ಬದುಕು ಹತ್ತಿರ ಹತ್ತಿರದಲ್ಲಿ ಭಾವನೆಗಳು ಅರಳಿಸುತ್ತಾ, ನೆನಪುಗಳನ್ನು ಉಳಿಸಿಕೊಳ್ಳುತ್ತಾ ಅವರು ಬದುಕಿದರು. ಹಾಗೆಯೇ ದುರದೃಷ್ಟಕರ ದುರಂತ ಅನ್ನಬೇಕು, ಶೈಲಜಾ ಅನ್ನುವ ಆ ತಂಗಿಗೆ ಕಾಯಿಲೆ ಬಂತು. ಅದು ಸಾಮಾನ್ಯ ಕಾಯಿಲೆಯಾಗಿರಲಿಲ್ಲ, ಅದು ದೊಡ್ಡ ಕಾಯಿಲೆ, ಕ್ಯಾನ್ಸರ್ ಆಗಿತ್ತು. ಬಡ ಶೈಲಜಾಗೆ ಆ ಚಿಕಿತ್ಸೆಗೆ ಬೇಕಾದಂತಹ ಹಣವನ್ನು, ವೆಚ್ಚವನ್ನು ಭರಿಸಲು ಸಾಧ್ಯವಾಗದೆ ಕಂಗಾಲಾಗಿ ನಿಂತಾಗ ಈ ಖದೀಜಾ ಏನ್ ಮಾಡ್ತಾಳೆ ಗೊತ್ತಾ? ಅವಳು ಹಾದಿ ಬೀದಿಯಲ್ಲಿ, ನೆರೆ ನೆರೆಯಲ್ಲಿ, ಕಂಡವರಲ್ಲಿ, ಪರಿಚಯಸ್ಥರಲ್ಲಿ ಕಾಡಿ ಬೇಡಿ ಒಂದಿಷ್ಟು ಹಣವನ್ನು ಸಂಪಾದನೆ ಮಾಡ್ತಾಳೆ, ಚಂದ ಎತ್ತುತ್ತಾಳೆ. ಒಂದಿಷ್ಟು ಹಣವನ್ನ ಸಂಗ್ರಹ ಮಾಡಿ ಶೈಲಜಾ ಮಲಗಿರುವಂತಹ ಆಸ್ಪತ್ರೆಗೆ ಓಡೋಡಿ ಬರ್ತಾಳೆ. ಹಣದ ಗಂಟು ಅದನ್ನ ಎತ್ತಿಕೊಂಡು ತನ್ನ ಪ್ರೀತಿಯ, ತನ್ನ ಸ್ನೇಹಿತೆಯ ಆ ಒಂದು ಪರಿಸ್ಥಿತಿಯನ್ನ ನೋಡುವುದಕ್ಕೋಸ್ಕರ ಆಸ್ಪತ್ರೆಗೆ ಬರ್ತಾಳೆ. ಖದೀಜಾ ಬಂದು ಈ ಹಣವನ್ನ ಕೊಟ್ಟು ಒಂದಿಷ್ಟು ಕುಶಲೋಪರಿ ಮಾತುಕತೆ ಎಲ್ಲ ನಡೆಸಿ ಬದುಕಿನ ಮೇಲೆ ಭರವಸೆಯನ್ನೆಲ್ಲ ಕೊಟ್ಟು ಖದೀಜಾ ಶೈಲಜಲೊಂದಿಗೆ ವಿದಾಯ ಹೇಳ್ತಾಳೆ. ನಾನು ಬರ್ತೇನೆ, ಪುನಃ ಭೇಟಿ ಆಗ್ತೇನೆ ಅಂತ ಹೇಳಿ ಹೊರಟು ಬರ್ತಾಳೆ. ಆದರೆ ಭಾರವಾದ ಮನಸ್ಸಿನಿಂದ ಆ ದಯನೀಯವಾದ ಪರಿಸ್ಥಿತಿಯಲ್ಲಿರುವಂತಹ ಶೈಲಜಾಲ ಅವಸ್ಥೆ ಕಂಡು ಮರುಗಿ ಹೃದಯ ನೊಂದು ಆ ರೂಮಿನಿಂದ ಹೊರಗೆ ಬಂದಂತಹ ಖದೀಜಾ, ಅವಳಿಗೆ ಮುಂದೆ ನಡೆದು ಹೋಗಲು ಸಾಧ್ಯವಾಗ್ತಾ ಇರಲಿಲ್ಲ, ತ್ರಾಣ ಇರಲಿಲ್ಲ, ಶಕ್ತಿ ಇರಲಿಲ್ಲ. ಅವಳೇನು ಇನ್ನೇನು ಅಲ್ಲಿ ಬೀಳ್ತಾಳೆ. ಆ ಸಂದರ್ಭದಲ್ಲಿ ಜನ ಓಡಿ ಓಡಿ ಬಂದು ಖದೀಜಾಲನ್ನು ಎತ್ತಿ ಕೂರಿಸ್ತಾರೆ. ಆದರೆ ಆ ಖದೀಜಾಲ ದೇಹದಿಂದ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಹಾಗೆ ಬಾಲ್ಯ ಸ್ನೇಹಿತೆ ತನ್ನ ಬದುಕಿನಾದ್ಯಂತ, ತನ್ನ ಬದುಕು ಪೂರ್ತಿ ಪ್ರೀತಿಯಿಂದ ಭಾವನೆಗಳನ್ನು ಹಂಚಿಕೊಳ್ಳುತ್ತಾ ಸ್ನೇಹ ತುಂಬಿದ ಬದುಕಾಗಿ ಅನ್ಯೋನ್ಯವಾಗಿ ಬದುಕಿದಂತಹ ಶೈಲಜಾ ಖದೀಜಾ. ಖದೀಜಾ ಹೊರಟು ಹೋಗ್ತಾಳೆ. ಶೈಲಜಾ ಬೆಡ್ರೂಮಲ್ಲಿ ಮಲಗಿರ್ತಾಳೆ. ಇನ್ನೇನು ಕೆಲವೇ ಗಂಟೆಗಳು ಬಾಕಿ. ಶೈಲಜಾ ಕೂಡ ಆ ಖದೀಜಲ ದಾರಿಯಲ್ಲಿ ತನ್ನ ಬದುಕಿನ ಕಟ್ಟ ಕಡೆಯ ಉಸಿರನ್ನೂ ಕೂಡ ಸೇವಿಸಿ ಖದೀಜಾಲ ದಾರಿಯಲ್ಲಿ ಹೊರಟು ಹೋಗ್ತಾಳೆ. ಇಲ್ಲಿ ನಾವು ಏನು ಮನವರಿಕೆ ಮಾಡಲು ಸಾಧ್ಯ? ಇಲ್ಲಿ ಒಂದು ಕಡೆ ಭಯೋತ್ಪಾದನೆಯಾದರೆ ಮತ್ತೊಂದು ಕಡೆ ದಯೋತ್ಪಾದನೆ. ಇಂತಹ ಘಟನೆಗಳು ಅನೇಕ ನಮ್ಮ ಮುಂದೆ ನಡೀತಾ ಇರ್ತವೆ. ಈ ಮನಸ್ಸು ಮನಸ್ಸುಗಳನ್ನು ಬೆಸೆಯುವಂತಹ ಆ ಶಕ್ತಿ ಯಾವುದು? ಆ ಶಕ್ತಿಯನ್ನು ನಾವೆಲ್ಲರೂ ಕೂಡ ಜೊತೆಯಾಗಿ ಉಳಿಸಿಕೊಳ್ಬೇಕಾಗಿದೆ. ಇದರಂತೆ ಬೇರೆ ಘಟನೆಗಳು ನಡೆದಿವೆ. ರಂಜಾನ್ ತಿಂಗಳಲ್ಲಿ ಒಂದು ಹಿಂದೂ ಸಹೋದರಿಯ ಮನೆಯು ಜಪ್ತಿಗೆ ಬರುತ್ತದೆ. ಅದು ಬ್ಯಾಂಕಿನವರು ಏನ್ ಮಾಡ್ತಾರೆ, ಸೀಸ್ ಮಾಡ್ತಾರೆ ಅನ್ನುವಂತಹ ಭಯದಲ್ಲಿರುವಾಗ ನೆರೆಕರೆಯವರೆಲ್ಲ ಮುಸ್ಲಿಂ ಸಹೋದರಿಯರು ಸೇರಿ ಉಪವಾಸಕ್ಕೆ ಸಿದ್ಧಪಡಿಸುವಂತಹ ತಿಂಡಿ ತಿನಿಸುಗಳನ್ನು ಮಾಡಿ ಅದರಿಂದ ಗಳಿಸಿದ ಹಣದಿಂದ ಆ ಸಹೋದರಿಯ ಮನೆಯನ್ನು ಉಳಿಸ್ಕೊಳ್ತಾರೆ. ಅದೇ ರೀತಿಯಲ್ಲಿ ಒಂದು ಮಸೀದಿಗೆ ಬಿಂದು ಎನ್ನುವ ಹೆಸರಿನ ಹಿಂದೂ ಮಹಿಳೆಯೊಬ್ಬರು ಒಂದು ಅರ್ಜಿಯನ್ನ ಕೊಡ್ತಾರೆ, ನನ್ನ ಮಗಳ ಮದುವೆಯನ್ನ ನೀವು ನೆರವೇರಿಸಿಕೊಡ್ಬೇಕು ಅಂತ. ಆ ಬಿಂದು ಎನ್ನುವ ಹಿಂದೂ ಸಹೋದರಿಯ ಅರ್ಜಿಯನ್ನ ಸ್ವೀಕಾರ ಮಾಡಿ ಆ ಮಗಳ ಮದುವೆಗಾಗಿ ಎಲ್ಲ ಸಿದ್ಧತೆಗಳನ್ನ ಮಾಡ್ತಾರೆ. ಮಗಳಿಗೆ 10 ಪವನ್ ಬಂಗಾರವನ್ನ ಕೊಡ್ತಾರೆ. ಹಾಗೆ ಆ ಮಗಳ ಬಟ್ಟೆ ಬರೆ ಎಲ್ಲವನ್ನೂ ಹೊಂದಿಸಿಕೊಡ್ತಾರೆ. ಅದು ಮಾತ್ರವಲ್ಲ, ಆ ಶುಕ್ರವಾರದ ದಿನ ಮಸೀದಿಯ ಪ್ರಾರ್ಥನೆ ಮುಗಿದ ಬಳಿಕ ಆ ಮಸೀದಿಯ ಅಂಗಳದಲ್ಲಿ ಹಿಂದೂ ಶಾಸ್ತ್ರ ಪ್ರಕಾರ ಆ ಮದುವೆಯು ನೆರವೇರುತ್ತದೆ. ಇದು ಅಂಜು ಮತ್ತು ಶರತ್ ಮಧ್ಯೆ ಇರುವ ಮದುವೆಯ ಒಂದು ನೆನಪಾಗಿದೆ. ಹೀಗೆ ಅನೇಕ ಘಟನೆಗಳು ನಮ್ಮ ಮುಂದೆ, ನಮ್ಮ ಸುತ್ತಲೂ ನಡೆಯುತ್ತಾ ಇರ್ತವೆ. ಆದ್ದರಿಂದ ಹಣತೆಯನ್ನು ಹಚ್ಚಿ ಬೆಳಕನ್ನು ಹುಡುಕುವ ಹಾಗೆ ಕತ್ತಲೆಯ ಬಾಯಾರಿಕೆಯನ್ನ ಕೊನೆಯಾಗಿಸಿ ಮಾನವೀಯತೆಯ ಆ ಬೆಳಕನ್ನು ನಮ್ಮ ಹೃದಯದಲ್ಲಿ ಬೆಳಗಿಸುವಂತಹ ಕಾರ್ಯ ನಾವು ಮಾಡಬೇಕಾಗಿದೆ. ಆದ್ದರಿಂದ ದಯೋತ್ಪಾದನೆ, ಪ್ರೀತಿಯೋತ್ಪಾದನೆ ಇದನ್ನೇ ನಾವು ಮಾಡುತ್ತಾ ಮುಂದೆ ಸಾಗೋಣ. ಯಾವ ಭ್ರಮೆಯಿಂದಲೂ ಅಲ್ಲ, ನಮ್ಮಿಂದ ನಮ್ಮ ಬದುಕಿನಲ್ಲಿ ನಾವು ಬೆಳಕಿನ ಕಡೆ ಇರೋಣ ಅನ್ನೋದು ಮಾತ್ರವಾಗಿದೆ. ಜೈ ಹಿಂದ್. ಮುಂದೆ ಭೇಟಿಯಾಗೋಣ.